1ನೇ ತಾರೀಕು ಮೇ 1, 2024 ಬುಧವಾರ ಮಧ್ಯಾಹ್ನ 1 ಗಂಟೆ 1 ನಿಮಿಷಕ್ಕೆ, ಅಂದರೆ 17 ಗಂಟೆ 15 ಪಳಕ್ಕೆ ಬೃಹಸ್ಪತಿ ಗುರು ಮೇಷರಾಶಿಯಿಂದ ವೃಷಭ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಗುರು ರಾಶಿ ಬದಲಾವಣೆ ಮಾಡಿದರೆ ಗಂಗಾದೇವಿಯ ಸಂಚಾರ ಸ್ಥಾನಗಳು ಬದಲಾಗ್ತಾ ಹೋಗ್ತದೆ. ನಾಳೆ ಮಧ್ಯಾಹ್ನ 1 ಗಂಟೆ 1 ನಿಮಿಷಕ್ಕೆ ಗಂಗಾ ಪೂಜೆಯನ್ನ ಮಾಡಬೇಕು. ಪ್ರತಿ ಮನೆಯಲ್ಲೂ ಗಂಗಾ ಪೂಜೆಯನ್ನ ಮಾಡಬೇಕು. ಮೊದಲು ವೃಷಭ, ಮೀನ, ಧನು ಮತ್ತು ಸಿಂಹ ಈ 4 ರಾಶಿಯವರೇನಿದ್ದಾರೆ ಅವರಿಗೆ ಮಧ್ಯಮ ಗುರುಬಲ ಇದೆ. ಆಯತಾಭ್ಯಾಂ ವಿಶಾಲಾಭ್ಯಾಂ ಶೀತಲಾಭ್ಯಾಂ ಕೃಪಾನಿಧೇ ಕರುಣಾರಸಪೂರ್ಣಾಭ್ಯಾಂ ಲೋಚನಾಭ್ಯಾಂ ವಿಲೋಕಯ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇದೇ ದಿನಾಂಕ ಅಂದರೆ ನಾಳಿನ ದಿವಸ 1ನೇ ತಾರೀಕು ಮೇ 1, 2024 ಬುಧವಾರ ಮಧ್ಯಾಹ್ನ 1 ಗಂಟೆ 1 ನಿಮಿಷಕ್ಕೆ, ಅಂದರೆ 17 ಗಂಟೆ 15 ಪಳಕ್ಕೆ ಬೃಹಸ್ಪತಿ ಗುರು ಮೇಷರಾಶಿಯಿಂದ ವೃಷಭ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಅಂದರೆ ಗುರು ಗೋಚಾರ ಆಗ್ತಾ ಇದೆ, ಗುರು ಸಂಚಾರ ನಡೀತಾ ಇದೆ, ಗುರು ರಾಶಿಯನ್ನ ಬದಲಾವಣೆ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ಮಹತ್ವಶಾಸ್ತ್ರ ಏನು ಹೇಳ್ತದೆ, ಏನು ಮಾಡಬೇಕು ಅಂತ ಹೇಳಿದಾಗ ಗಂಗಾದೇವಿಯ ಒಂದು ವರ ಇದೆ. ಏನಂತ ಹೇಳಿದ್ರೆ ಇಡೀ ಕ್ಷೇತ್ರ ನಮ್ಮ ಜಂಬೂದ್ವೀಪ ಅಂತ ಏನು ಕರಿತೀವಿ, ಭಾರತ ವರ್ಷ ಇಡೀ ಪೂರ್ಣವಾಗಿರ್ತಕ್ಕಂಥ ಭಾರತ ವರ್ಷದ ತುಂಬ ಗಂಗಾದೇವಿಯ ಸನ್ನಿಧಾನ ಇದೆ. ಕೆಲವರು ಹೇಳ್ತಾರೆ ನೋಡ್ರಿ, ನೀವು ಮನೆಯೊಳಗೆ ಕುತ್ಕೊಂಡು ನಳದ ನೀರಿನಾಗಿ ತಮ್ಗೆ ತಗೊಂಡು ಅದರ ಒಳಗೆ ನೀವು ಗಂಗಾದೇವಿ ಪ್ರಾರ್ಥನಾ ಮಾಡಿದ್ರೆ ಗಂಗಾ ಬರ್ತಾ ಏನು ಇತ್ತೀಚೆಗೆ ಬಹಳಷ್ಟು ಅದು ಪ್ರಚಾರ ಪಡೀತು. ಅವ್ರಿಗೆ ಹೇಳ್ಬೇಕಂತೀನಿ ಏನಂದ್ರೆ, ಗುರು ಬೃಹಸ್ಪತಿ ಒಂದೊಂದು ರಾಶಿಗೆ ಒಂದೊಂದು ಕ್ಷೇತ್ರದಿಂದ ಕ್ಷೇತ್ರಕ್ಕೆ, ನದಿಯಿಂದ ನದಿಗೆ ಗಂಗಾದೇವಿ ಸಂಚಾರ ಆಗ್ತದೆ. ಗುರು ರಾಶಿ ಬದಲಾವಣೆ ಮಾಡಿದರೆ ಗಂಗಾದೇವಿಯ ಸಂಚಾರ ಸ್ಥಾನಗಳು ಬದಲಾಗ್ತಾ ಹೋಗ್ತದೆ. ಇತ್ತೀಚೆಗೆ ನಾವು ಕನ್ಯಾಗತ ಕೆಲವು ವರ್ಷಗಳ ಹಿಂದೆ ಕನ್ಯಾಗತ ಬಂದಿತ್ತು. ಅಂದ್ರೆ ಆಗ ಕೃಷ್ಣಾ ನದಿಗೆ ಬಂದಿರ್ತದೆ. ಕೃಷ್ಣಾ ನದಿಯಲ್ಲಿ ಗಂಗಾದೇವಿಯ ನಿತ್ಯ ಸಂಚಾರ ಇರ್ತದೆ, ನಿತ್ಯ ಸಾನ್ನಿಧ್ಯ ಇರ್ತದೆ. ಸಿಂಹಸ್ಥ ಇದ್ದಾಗ ಗೋದಾವರಿಗೆ ಇರ್ತದೆ. ಈ ರೀತಿಯಾಗಿ ಈಗ ಶಾಸ್ತ್ರದ ಪ್ರಕಾರ, ಗಂಗಾದೇವಿಯ ವರದ ಪ್ರಕಾರ ಏನಿದೆ ಅಂತ ಹೇಳಿದ್ರೆ, ಗಂಗಾದೇವಿಯ ಸಂಚಾರ ನರ್ಮದಾ ನದಿಯಲ್ಲಿರ್ತದೆ. ನರ್ಮದಾ ನದಿ ತೀರದ ಬರುವಂಥ ಎಲ್ಲ ಕ್ಷೇತ್ರಗಳಲ್ಲಿಯೂ ನಿತ್ಯ ಗಂಗಾದೇವಿಯ ಸನ್ನಿಧಾನ ಇರ್ತದೆ. ಆ ಕ್ಷೇತ್ರಕ್ಕೆ ಹೋಗಬೇಕು. ಅಂದರೆ ಗುರು ಬೃಹಸ್ಪತಿ ಮೇಷರಾಶಿಯಿಂದ ವೃಷಭ ರಾಶಿಗೆ ಬಂದಾಗ ಆ ಪರ್ವಕಾಲ ಏನಿದೆ, ನಾಳೆ ಮಧ್ಯಾಹ್ನ 1:01 ಗಂಗಾ ಪೂಜೆಯನ್ನ ಮಾಡಬೇಕು. ಪ್ರತಿ ಮನೆಯಲ್ಲೂ ಗಂಗಾ ಪೂಜೆಯನ್ನ ಮಾಡಬೇಕು ಮೊದಲನೆಯದಾಗಿ. ಅನಂತರ ಗಂಗಾದೇವಿಯಲ್ಲಿ ನರ್ಮದಾ ಕ್ಷೇತ್ರದಲ್ಲಿ ಇರುವುದರಿಂದ ಯಾರ್ಯಾರು ನಾವು ಉಜ್ಜೈನಕ್ಕೂ ಹೋಗ್ಲಿಕ್ಕೆ ಸಾಧ್ಯತೆ ಅಂದ್ರೆ ಆ ಕ್ಷೇತ್ರದಲ್ಲಿ ಬರುವಂತಹ, ಗಂಗಾ ತೀರದಲ್ಲಿ ಬರುವಂತಹ ಅನೇಕ ಕ್ಷೇತ್ರಗಳಿವೆ, ಎಲ್ಲ ಶ್ರೇಷ್ಠ ಕ್ಷೇತ್ರಗಳು. ಅದರಲ್ಲಿ ಒಂದು ಉಜ್ಜೈನ್ ಓಂಕಾರೇಶ್ವರ, ಅಲ್ಲಿ ನಾವು ಹೋಗ್ಬೋದು. ಅಲ್ಲಿ ಆ ಸುತ್ತಮುತ್ತಲಿನ ಪ್ರದೇಶದಲ್ಲಿ ನರ್ಮದಾ ತೀರದಲ್ಲಿ ಸ್ನಾನ, ದಾನ, ಜಪ, ಕ್ಷೇತ್ರ ವಿಧಿಗಳನ್ನ ಮಾಡಿದ್ರೆ ದೋಷಗಳು ಪರಿಹಾರ ಆಗ್ತದೆ. ಹೇಳ್ತಿರ್ತಾರೆ ನೋಡ್ರಿ, ಜ್ಯೋತಿಷದಲ್ಲಿ ಅನೇಕ ವಿಷಯಗಳು ಬರ್ತಾವೆ. ಅದರಲ್ಲಿ ಒಂದು ಯಾವ್ದಂದ್ರೆ ಪಿತೃದೋಷ ಅಂತೇಳಿ. ಪಿತೃದೋಷ ಪರಿಹಾರಕ್ಕಾಗಿ ಎಲ್ಲೇ ಸ್ನಾನ ಮಾಡಬೇಕು? ಗಂಗಾದೇವಿಯಲ್ಲಿ, ಗಂಗಾ ಸನ್ನಿಧಾನದಲ್ಲಿ ಸ್ನಾನ ಮಾಡಬೇಕು, ಪರ್ವಕಾಲದಲ್ಲಿ ಸ್ನಾನ ಮಾಡಬೇಕು, ಅಂತ ಪುಣ್ಯವನ್ನು ಪಡಿಬೇಕು ಅಂತೇಳಿ. ಅನೇಕ ದೋಷಗಳು, ಬೃಹಸ್ಪತಿಗೆ ಸಂಬಂಧಪಟ್ಟಿರ್ತಕ್ಕಂಥ ದೋಷಗಳು ಅಂದ್ರೆ ವಿದ್ಯಾದಿ ಫಲಗಳು ಪ್ರಾಪ್ತಿಯಾಗಲಿಕ್ಕೆ, ಮಂಗಲ ಕಾರ್ಯಗಳು ನಡೀಲಿಕ್ಕೆ ಕ್ಷೇತ್ರ ವಿಧಿಗಳನ್ನ ಮಾಡಿದರೆ ಇವೆಲ್ಲ ಸುಲಭವಾಗಿ ಆಗ್ತದೆ ಅಂತ ಹೇಳ್ತಾರೆ. ಈ ರೀತಿಯಾಗಿ ನರ್ಮದಾ ಪರಿಕ್ರಮ ಅಂತ ಒಂದು ವೃತ ಮಾಡ್ತಾರೆ. ಈ ಮಹಾರಾಷ್ಟ್ರದಲ್ಲಿ ಬಹಳಷ್ಟು ಇದು ಪ್ರಚಾರದಲ್ಲಿದೆ, ನಮ್ಮಲ್ಲಿ ಕರ್ನಾಟಕದಲ್ಲಿ ಸ್ವಲ್ಪ ಕಡಿಮೆ. ಆದರೆ ಮಾಡುವಂಥ ತಿಳಿದಂಥ ಜನ ಬಹಳಷ್ಟಿದ್ದಾರೆ. ಆದ್ರಿಂದ ಯಾರ್ಯಾರಿಗೆ ನರ್ಮದಾ ಕ್ಷೇತ್ರವನ್ನ ಪರಿಕ್ರಮ ಮಾಡ್ಲಿಕ್ಕೆ ಸಾಧ್ಯದನೋ ಬಲ್ಲವರಿಂದ ತಿಳ್ಕೊಂಡು ದಯವಿಟ್ಟು ಮಾಡ್ರಿ, ಅದಕ್ಕೆ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡ್ರಿ ಅಂತ ಹೇಳ್ಬೋದು. ಗುರು ಬೃಹಸ್ಪತಿಯ ಪೂರ್ಣವಾಗಿರ್ತಕ್ಕಂಥ ಪುಣ್ಯದ ಫಲ ಪ್ರಾಪ್ತಿಯಾಗ್ತದೆ, ಇದನ್ನು ಶಾಸ್ತ್ರ ಹೇಳ್ತದೆ. ಅದೇ ರೀತಿ ಕ್ಷೇತ್ರಗಳಿಗೆ ಹೋಗಬೇಕು. ಗುರು ಬಂದಾಗ ಗುರು ರಾಶಾಂತರ ಮಾಡುವಂಥ ಸಂದರ್ಭದಲ್ಲಿ ನದಿ ಸ್ನಾನಗಳನ್ನು ಮಾಡಬೇಕು. ಗಂಗಾ ಸನ್ನಿಧಾನ ನರ್ಮದಾದಲ್ಲಿ ಇದ್ರೂ ಸಹಿತ ಇಂಥ ಪರ್ವಕಾಲದಲ್ಲಿ ಕೃಷ್ಣಾ ನದಿಯಲ್ಲಿ ಸ್ನಾನ ಮಾಡುವುದು, ಬಾವಿಯಲ್ಲಿ ಸ್ನಾನ ಮಾಡುವುದು, ಈ ರೀತಿಯಾಗಿ ಸ್ನಾನ ದಾನಗಳನ್ನು ಮಾಡಬೇಕು. ಸಂಕ್ರಮಣ ಯಾವ ರೀತಿಯಾಗಿ ಸಂಕ್ರಮಣಕ್ಕೆ ಮಹತ್ವದನೋ ಅದೇ ರೀತಿ ಬೃಹಸ್ಪತಿ ಗೋಚಾರಕ್ಕೂ ಸಹಿತ ಒಂದು ಒಳ್ಳೆ ಶ್ರೇಷ್ಠವಾಗಿರ್ತಕ್ಕಂಥ ಮಹತ್ವ ಇದೆ. ಅದಕ್ಕೆ ಪರ್ವಕಾಲ ಅಂತ ಕರೀತಾರೆ. ನಾಳೆ ಬುಧವಾರ ಮಧ್ಯಾಹ್ನ 1:01 ಇಂಥ ಒಂದು ಪರ್ವಕಾಲ ಬರ್ತಾ ಇದೆ. ಇನ್ನು ಮುಖ್ಯವಾಗಿ ಹೇಳಬೇಕಾಗಿದ್ದಂದ್ರೆ ಗುರು ಬದಲಾವಣೆ ಆಗುವುದರಿಂದ, ಮೇಷರಾಶಿಯಿಂದ ವೃಷಭ ರಾಶಿಗೆ ಬರುವುದರಿಂದ ಯಾವ್ಯಾವ ರಾಶಿಗೆ ಏನೇನು ಫಲ ಅಂತೇಳಿ ಚಿಂತೆ ಮಾಡ್ತಾರೆ. ಅದಕ್ಕೆ ಗ್ರಹ ಗೋಚಾರದಿಂದ ಪಾದ ಪ್ರವೇಶ ಅಂತ ಕರಿತೀವಿ. ಯಾವ್ಯಾವ ಪಾದದಿಂದ ಯಾವ್ಯಾವ ರಾಶಿಗೆ ಪ್ರವೇಶ ಆದರೆ ಅವ್ರಿಗೆ ಫಲ ಏನಿರ್ತದೆ, ಸಾಮಾನ್ಯ ಫಲಗಳನ್ನು ಹೇಳ್ತಾರೆ ನೋಡ್ರಿ. ವೃಷಭ, ಕನ್ಯಾ ಮತ್ತು ಮಕರ ಈ ಮೂರು ರಾಶಿಗೆ ಸುವರ್ಣ ಪಾದದಿಂದ ಪ್ರವೇಶ ಆಗ್ತದೆ. ಇವರಿಗೆ ಶುಭ ಫಲ ಇದೆ, ಸ್ವಲ್ಪ ಚಿಂತೆ ಇರ್ತದೆ. ಇನ್ನು ಮಿಥುನ, ತುಲಾ, ಕುಂಭ ಈ ರಾಶಿಗೆ ರೌಪ್ಯ ಪಾದ ಇದೆ, ಧನಲಾಭ ಅಂತ ಹೇಳಿದ್ದಾರೆ. ಇನ್ನು ಕರ್ಕ, ವೃಶ್ಚಿಕ, ಮೀನ ಈ ಮೂರು ರಾಶಿಗೆ ತಾಮ್ರಪಾದದಿಂದ ಪ್ರವೇಶ ಇದೆ, ಲಕ್ಷ್ಮೀ ಪ್ರಾಪ್ತಿ ಅಂತ ಹೇಳಿದ್ದಾರೆ. ಮೇಷ, ಸಿಂಹ, ಧನು ಈ ಮೂರು ರಾಶಿಯವರಿಗೆ ಲೋಹಪಾದ ಮತ್ತು ಕಷ್ಟ ಅಂತ ತಿಳಿಸಿದ್ದಾರೆ. ಇಲ್ಲೇ ಎರಡು ಬೇರೆ ಬೇರೆ ಪಾದ ಪ್ರವೇಶದ ಫಲ ಬೇರೆ, ಗೋಚರ ರೀತಿಯ ಫಲ ಬೇರೆ. ಪಾದ ಪ್ರವೇಶ ನಾಳೆ ಒಂದು ದಿವಸಕ್ಕೆ ಮಾತ್ರ, ಅಂದ್ರೆ ಪ್ರವೇಶ ಆಗುವಂತಹ ಸಂದರ್ಭದಲ್ಲಿ ಮಾತ್ರ 3 ತಿಂಗಳವರೆಗೆ ಅದನ್ನು ನಿರೀಕ್ಷೆ ಮಾಡಬಹುದು ಅಂತೇಳಿ ತಿಳಿಸ್ತಾ ಇದ್ದಾರೆ. ಇನ್ನು ವೃಷಭ ರಾಶಿಯಲ್ಲಿ ಸಂಚಾರ ಮಾಡುವುದರಿಂದ ಯಾವ್ಯಾವ ರಾಶಿಗೆ ಎಷ್ಟನೇ ಗುರು ಅಂತ, ನಮ್ಮ ರಾಶಿಗೆ ಎಷ್ಟನೇ ಗುರು ಅಂತ ಕೇಳ್ತಿರ್ತಾರೆ. ನಂದು ಸಿಂಹ ರಾಶಿ ರೀ ಎಷ್ಟನೇ ಗುರು ಆಗ್ತಾನೆ ಅಂತ ಕೇಳ್ತಾರೆ. ಇನ್ನೊಬ್ರು ಬರ್ತಾರೆ ಯಾರೋ ಕನ್ಯಾ ರಾಶಿ ನಂದು ಎಷ್ಟನೇ ಗುರು ಅಂತ ಕೇಳ್ತಾರೆ. ಅದಕ್ಕೆ ಒಂದ್ಸರ್ತಿ ಹೇಳ್ತೀನಿ ನೋಡ್ಕೊಂಡ್ಬಿಡ್ರಿ. ವೃಷಭ ರಾಶಿಗೆ ಪ್ರವೇಶ ಆಗಿದ್ರಿಂದ ವೃಷಭ ರಾಶಿಯವರಿಗೆ ಮೊದಲನೇ ಗುರು, ಜನ್ಮಸ್ಥ ಗುರು. ಮಿಥುನ್ ರಾಶಿಗೆ 12ನೇ ಗುರು, ಕರ್ಕ ರಾಶಿಯವರಿಗೆ ಏಕಾದಶದ ಗುರು, ಸಿಂಹರಾಶಿಯವರಿಗೆ ದಶಮದ ಗುರು, ಕನ್ಯಾ ರಾಶಿಯವರಿಗೆ ನವಮದ ಗುರು, ತುಲಾ ರಾಶಿಯವರಿಗೆ ಅಷ್ಟಮ ಗುರು, ವೃಶ್ಚಿಕ ರಾಶಿಯವರಿಗೆ ಸಪ್ತಮದ ಗುರು, ಧನು ರಾಶಿಯವರಿಗೆ ಅಷ್ಟಮ ಗುರು, ಮಕರ ರಾಶಿಯವರಿಗೆ ಪಂಚಮ ಗುರು, ಕುಂಭ ರಾಶಿಯವರಿಗೆ ನಾಲ್ಕನೇ ಗುರು, ಮೀನರಾಶಿಯವರಿಗೆ ತೃತೀಯ ಗುರು, ಮೇಷ ರಾಶಿಯವರಿಗೆ ದ್ವಿತೀಯ ಧನಭಾವದ ಗುರು. ಈ ರೀತಿಯಾಗಿ ಗುರು ಗೋಚಾರ ಬದಲಾಗ್ತಾ ಇದೆ. ಬದಲಾಗುವುದರಿಂದ ಯಾವ್ಯಾವ ರಾಶಿಗೆ ಗುರುಬಲ ಇದೆ, ಯಾವ ರಾಶಿಗೆ ಇಲ್ಲ ಅನ್ನೋದನ್ನು ನೋಡೋಣ. ಅಂತ ಹೇಳಿದ್ರೆ ಗುರು ಕರ್ಕ ಕನ್ಯಾ ನೆನ್ಪಿಡ್ಬೇಕು ನೋಡ್ರಿ. ಕರ್ಕ, ಕನ್ಯಾ, ವೃಶ್ಚಿಕ, ಮಕರ ಮತ್ತು ಮೇಷ ಈ 5 ರಾಶಿಯವರಿಗೆ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಕರ್ಕ, ಕನ್ಯಾ, ವೃಶ್ಚಿಕ, ಮಕರ ಮತ್ತು ಮೇಷ ಈ 5 ರಾಶಿಯವರಿಗೆ ಪೂರ್ಣವಾಗಿರ್ತಕ್ಕಂಥ ಗುರುಬಲ ಇದೆ. ಈ 5 ರಾಶಿ ಜನರ ಮನೆಯಲ್ಲಿ ಅನೇಕ ಮಂಗಲ ಕಾರ್ಯಗಳು ನಡೀತವೆ ಅನ್ನೋದನ್ನ ಗುರು ಗೋಚಾರದಿಂದ ನಾವು ತಿಳಿಯಬಹುದಾಗಿದೆ. ಇನ್ನ ಮಂಗಲ ಕಾರ್ಯ ಮಾಡಬೇಕಾದ್ರೆ ಗುರುಬಲ ಇರೋದ್ರಿಂದ ಹೆಚ್ಚಿನ ಶಾಂತಿ ಇತ್ಯಾದಿಗಳನ್ನು ಮಾಡುವ ಅವಶ್ಯಕತೆ ಈ 5 ರಾಶಿಯವರಿಗೆ ಇಲ್ಲ. ಇನ್ನು ವೃಷಭ, ಮೀನ, ಧನು ಮತ್ತು ಸಿಂಹ ಈ 4 ರಾಶಿಯವರೇನಿದ್ದಾರೆ ಅವರಿಗೆ ಮಧ್ಯಮ ಗುರುಬಲ ಇದೆ. ಸ್ವಲ್ಪ ದಾನ ಕೊಟ್ಟು ಚೂರು ಜಪ ಮಾಡಿ ಏನಾದರೂ ಸ್ವಲ್ಪ ಪ್ರಮಾಣದಲ್ಲಿ ಶಾಂತಿಯನ್ನು ಬಹಳಷ್ಟು ನವಗ್ರಹ ಸಹಿತ ಶಾಂತಿ ಮಾಡೋ ಕಾರಣ ಇಲ್ಲ, ಅದರ ಬದಲಾಗಿ ಜಪವನ್ನಾದರೂ ಮಾಡಿ ಮಾಡಬೇಕು ಅಂಥೇಳಿ ಯಾವುದೇ ಮಂಗಲ ಕಾರ್ಯ ಮಾಡೋದಾದ್ರೆ ಜಪವನ್ನಾದರೂ ಮಾಡಿ ಮಾಡಬೇಕು ಅಂತ. ಇನ್ನು ಗುರುಬಲ ಇಲ್ಲದೆ ಇರುವಂಥ ರಾಶಿಗಳು ಕುಂಭ, ತುಲಾ ಮತ್ತು ಮಿಥುನ. ನೋಡ್ರಿ, ಕುಂಭರಾಶಿಯವರಿಗೆ ಅಲ್ಲಿ ಪಾದಪ್ರವೇಶದಲ್ಲಿ ಚಲೋ ಫಲ ಇದೆ, ಆದರೆ ಗೋಚರಿಯಲ್ಲಿ ಒಳ್ಳೆಯ ಫಲ ಇಲ್ಲ. ಕುಂಭರಾಶಿಯವರಿಗೆ ಶನಿಯೂ ಸಹಿತ ಕುಂಭರಾಶಿಯಲ್ಲೇ ಸಂಚಾರ, ಅವರಿಗೆ ಗುರುಬಲನೂ ಇಲ್ಲ. ಈ ರೀತಿಯಾಗಿದ್ದರಿಂದ ವಿಶೇಷವಾಗಿ ದಾನ, ಸ್ನಾನ, ಜಪ, ತಪ ಇವನ್ನೆಲ್ಲ ಮಾಡ್ತಾ ಇರಬೇಕು ಅಂತ. ತುಲಾರಾಶಿಯವರಿಗೂ ಅದೇ ಸ್ಥಿತಿ. ಇನ್ನು ಮಿಥುನ ರಾಶಿಯವರಿಗೂ ಈ 3 ರಾಶಿ ತ್ರಿಕ ರಾಶಿಗಳು ಅಂತ ಹೇಳ್ತೀವಿ. ತ್ರಿಕ ಸ್ಥಾನದಲ್ಲಿ ಇವರಿಗೆ ಬರುವುದರಿಂದ ಕುಂಭ, ತುಲಾ ಮತ್ತು ಮಿಥುನ ಈ ಮೂರು ರಾಶಿಯವರು ತಪ್ಪದೇ ಬೃಹಸ್ಪತಿ ಶಾಂತಿ ಮಾಡಿ ನೋಡ್ರಿ. ಬೃಹಸ್ಪತಿ ಶಾಂತಿ ಅಂದ್ರೆ ಏನು? ನೀವು ಹೋಗಿ ಜಪ 19,000 ಜಪ ಮಾಡಿ ನವಗ್ರಹ ಹೋಮ ಮಾಡ್ಬೇಕಂತಿಲ್ಲ. ಅದಕ್ಕೆ ಪರ್ಯಾಯವಾಗಿ ಅನೇಕ ಶಾಂತಿಗಳನ್ನೇ ಹೇಳಿದ್ದಾರೆ. ಒಂದು ದಾನಗಳನ್ನು ಕೊಡಬಹುದು. ಮುಖ್ಯವಾಗಿ ನಾವೆಲ್ಲ ಹೇಳೋದೇನಂತ ಹೇಳಿದ್ರೆ, ಬೃಹಸ್ಪತಿ ಮಂತ್ರವನ್ನ ಬರೆಯಿರಿ, ಬೃಹಸ್ಪತಿ ಮಂತ್ರವನ್ನ ಜಪ ಮಾಡ್ರಿ, ಬೃಹಸ್ಪತಿ ಗುರುಸ್ಥಾನಕ್ಕೆ ಹೋಗಿ ಅಲ್ಲೇ ಸೇವೆಗಳನ್ನ ಮಾಡ್ರಿ. ಸ್ವಾದಿಗೆ ಹೋಗ್ರಿ, ಮಂತ್ರಾಲಯಕ್ಕೆ ಹೋಗ್ರಿ, ಗಾಣಗಾಪುರಕ್ಕೆ ಹೋಗ್ರಿ. ಗಾಣಗಾಪುರದಲ್ಲಿ ಕ್ಷೇತ್ರ ವಿಧಿ ಅಲ್ಲಿ ಇದೇನು ಮಹತ್ವ ಏನು ಅಂತ ಹೇಳಿದ್ರೆ ಭಿಕ್ಷಾನ್ನ ಸ್ವೀಕಾರದ, ಭಿಕ್ಷಾನ್ನ ಮಾಡುವಂಥದ್ದದ. ಇನ್ನು ಮಂತ್ರಾಲಯದಲ್ಲಿ ಪ್ರದಕ್ಷಿಣೆ ನಮಸ್ಕಾರಗಳವ, ಪಾದ ಪ್ರದಕ್ಷಿಣೆ ಅಂತಿದೆ, ರಾಯರ ಸ್ತೋತ್ರವನ್ನು ಹೇಳೋದಿದೆ, ಅಷ್ಟೋತ್ರಗಳನ್ನು ಹೇಳೋದಿದೆ. ಈ ರೀತಿಯಾಗಿ ಗುರುಕ್ಷೇತ್ರಗಳಿಗೆ ಹೋಗಬೇಕು. ಗುರುಕ್ಷೇತ್ರದಲ್ಲಿ ಪ್ರತ್ಯಕ್ಷ ಗುರುಗಳ ದರ್ಶನ ಮಾಡಬೇಕು, ಅವರ ಪಾದ ಪೂಜೆಯನ್ನು ಮಾಡಬೇಕು. ಅದೇ ರೀತಿ ಗುರುಕ್ಷೇತ್ರಗಳಿಗೆ ಹೋಗಿ ಅಲ್ಲೇ ಸೇವೆಗಳನ್ನು ಮಾಡಬೇಕು. ಇದು ಗುರುಬಲ ಪ್ರಾಪ್ತಿಗೆ ಇರುವಂತಹ ಮುಖ್ಯ ಕೆಲಸ. ಇನ್ನು ಜಪವನ್ನ ಮಾಡಿ ನವಗ್ರಹ ಹೋಮ ಸಹಿತವಾಗಿ ದಶ 19,000 ಜಪವನ್ನ ಮಾಡಬೇಕು. ಯಾವ ಮಂತ್ರ ನಮಗೆ ಬರುವುದಿಲ್ಲಲ್ರಿ, ಯಾವ್ದು ಮಂತ್ರ? ಸಾಮಾನ್ಯವಾಗಿ ಎಲ್ಲರಿಗೂ ಬರುವಂತಹ ಒಂದು ಮಂತ್ರ ಗುರು ಮಂತ್ರ ಯಾವ್ದು ಅಂತ ಹೇಳಿದ್ರೆ, ಈ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ಹೇಳಿದ್ರೆ ದೇವಾನಾಂಚ ನವಗ್ರಹ ಮಂತ್ರದಲ್ಲಿ ಬರೆದಿದ್ದಿದೆ. ದೇವಾನಾಂಚ ಋಷೀಣಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶ ತಂ ನಮಾಮಿ ಬೃಹಸ್ಪತಿಂ. ಈ ಮಂತ್ರವನ್ನ ಎಷ್ಟು ಮಾಡಬೇಕು? 19,000 ಜಪ ಮಾಡಬೇಕು. ದಾನ ಏನೇನು ಕೊಡಬೇಕು? ಹಳದಿ ವಸ್ತ್ರ, ಆಮೇಲೆ ಬಂಗಾರ, ಕಡಲೆ ಇಂಥವೆಲ್ಲ, ಕಡಲೆ ಇಂಥವೆಲ್ಲ ಬೃಹಸ್ಪತಿಯನ್ನು ನೆನೆಸಿ ಬೆಲ್ಲ ಇವನ್ನೆಲ್ಲ ದಾನವನ್ನು ಕೊಡಬಹುದು ಅಂತ ಹೇಳ್ತಾರೆ. ತುಲಾಭಾರವನ್ನು ಮಾಡಿಸ್ತಾರ ನೋಡ್ರಿ. ಯಾರಿಗೆ ಚಿಕ್ಕ ಮಕ್ಕಳು ಇರ್ತಾರಲ್ಲ, ಅವ್ರಿಗೆ ಗುರುಬಲ ಇಲ್ಲ, ವಿದ್ಯಾಭ್ಯಾಸಕ್ಕೆ ಹೋಗಬೇಕು, ಮಂಗಲ ಕಾರ್ಯ ಮಾಡಬೇಕು, ಗುರುಬಲ ಇಲ್ಲ ಅಂತ ಹೇಳಿದ್ರೆ ತುಲಾಭಾರವನ್ನ ಮಾಡಿ ಅಷ್ಟು ದಾನವನ್ನ, ತುಲಾಭಾರದಷ್ಟು ದಾನವನ್ನ ಆ ಕ್ಷೇತ್ರಗಳಲ್ಲಿ, ಆ ಗುರು ಬೃಹಸ್ಪತಿ ಕ್ಷೇತ್ರ ಅಂತ ಹೇಳಿದ್ವಿ, ಗಾಣಗಾಪುರ, ಮಂತ್ರಾಲಯ ಇತ್ಯಾದಿ ಕ್ಷೇತ್ರಗಳಲ್ಲಿ ಅಷ್ಟು ಪ್ರಮಾಣದ ದಾನವನ್ನ ಮಾಡಿದ್ರೂ ಸಹಿತ ಶಾಂತಿ ಆಗ್ತದೆ. ಇನ್ನು ನವಗ್ರಹ ಸಹಿತ ಮನೆಯಲ್ಲಿ ಮಾಡುವಂಥದ್ದು, ಹೋಮವನ್ನು ಮಾಡತಕ್ಕಂಥದ್ದು, ಅದೇ ರೀತಿ ಬೃಹಸ್ಪತಿ ಕ್ಷೇತ್ರಗಳ ದರ್ಶನ ಮಾಡುವಂಥದ್ದು, ಇವೆಲ್ಲ ಒಂದು ಭಾಗ ಆದರೆ ಒಂದು ವರ್ಷದ ಪರ್ಯಂತ ಇದೇ ಇರುವುದರಿಂದ, ಅಂದ್ರೆ ಬೃಹಸ್ಪತಿಯ ಗುರುಬಲ ಪೂರ್ಣವಾಗಿ ಇಲ್ಲದೇ ಇರುವಂತಹ ರಾಶಿಗಳವರಿದ್ದಾರೆ, ಅವರೆಲ್ಲ ಮೇಲಿಂದ ಮೇಲೆ ದೇವರ ನಾಮಸ್ಮರಣೆಯನ್ನ ಮಾಡ್ತಾ ಇರಬೇಕು. ಇನ್ನು ಗುರು ಬಲ ಪ್ರಾಪ್ತಿಯಾಗಲಿಕ್ಕಾಗಿ ಆಗಾಗ ನಾವು ದೇವರ ಪೂಜೆ ಮಾಡುವಂತಹ ಸಂದರ್ಭದಲ್ಲಿಯೂ ಸಹಿತ ನಾವು ದೇವರ ಮಂತ್ರವನ್ನ, ಗುರು ಮಂತ್ರವನ್ನ ಹೇಳ್ತಾ ಈ ನಾವು ಪೂಜೆಯನ್ನ ಮಾಡಬೇಕು. ನಾಮ ಮಂತ್ರಗಳು ಬರ್ತಾವ ನೋಡ್ರಿ, ಅನೇಕ ನಾಮ ಮಂತ್ರಗಳು ಬರ್ತಾವ, ಸ್ತೋತ್ರಗಳು ಬರ್ತಾವ. ಅಂತಹದ್ದು ಒಂದು ಸ್ತೋತ್ರವನ್ನ ನಾನು ಹೇಳ್ತಾ ಇದ್ದೀನಿ, ನನ್ನ ಜೊತೆಗೆ ತಾವು ಸಹಿತ ಹೇಳಬಹುದಾಗಿದೆ. ಅಂತ ಹೇಳಿದ್ರೆ ಈ ಮಂತ್ರವನ್ನು ಸ್ಕಂದ ಪುರಾಣದಲ್ಲಿ ಬಂದಿರತಕ್ಕಂತಹ ಮಂತ್ರ ಇದು. ಈ ಮಂತ್ರವನ್ನು ಹೇಳೋದ್ರಿಂದ ನಾಮ ಮಂತ್ರ ಇದೆ, ಈ ಮಂತ್ರವನ್ನು ಹೇಳೋದ್ರಿಂದ ಎಲ್ಲ ದೋಷಗಳು ಪರಿಹಾರವಾಗ್ತದೆ. ಯಾರ್ಯಾರಿಗೆ ಹೋಗಿ ಮಾಡ್ಲಿಕ್ಕಾಗೋದಿಲ್ಲ, ಕ್ಷೇತ್ರಗಳಿಗೆ ಹೋಗಿ ಮಾಡ್ಲಿಕ್ಕಾಗೋದಿಲ್ಲ. ಇನ್ನು ನೋಡ್ರಿ, ಎಲ್ಲೆಲ್ಲೆಲ್ಲೆಲ್ಲೇ ಅನೇಕ ಮಂದಿರಗಳಲ್ಲಿ, ಮಠಗಳಲ್ಲಿ ನಾಳಿನ ದಿವಸ ಬೃಹಸ್ಪತಿ ಶಾಂತಿಯನ್ನ ಮಾಡ್ತಾ ಇರ್ತಾರೆ. ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಹೋಗಿ ಶಾಂತಿಯನ್ನ ಮಾಡಿಸ್ಬೋದು. ಇಲ್ಲದೇ ಇದ್ರೆ ಜಪವನ್ನು ಮಾಡಿಸ್ಬೋದು. ನಾಳಿನ ದಿವಸ ಸ್ನಾನಗಳನ್ನು, ನದಿ ಸ್ನಾನ ಇತ್ಯಾದಿಗಳನ್ನು ಸಹಿತ ಮಾಡಬಹುದಾಗಿದೆ. ಅದನ್ನ ಮಾಡ್ಲಿಕ್ಕೆ ಆಗ್ಲೇ ಇದ್ರೆ ಇಡೀ ವರ್ಷದಲ್ಲಿ ಗುರು ಬಲ ಇಲ್ಲದೆ ಇರುವಂಥವ್ರು ನಮ್ಮನ್ನು ಸಹಿತ ಸಂಪರ್ಕ ಮಾಡಿದರೆ ನಾವು ಜಪ ಇತ್ಯಾದಿಗಳನ್ನು ನಮ್ಮ ಮನೆಯಲ್ಲಿ ನಾವು ಮಾಡ್ತೀವಿ. ಮತ್ತು ತಾವು ಯಾರ್ಯಾರಿಗೆ ದೋಷ ಅದ ಅಂತ ಅನಿಸ್ತೀವಿ, ಗುರುಬಲ ಇಲ್ಲ ಅಂತೀವಿ, ಅವರು ನಾಮಂತ್ರವನ್ನ ಓಂ ಶ್ರೀ ಬೃಹಸ್ಪತಯೇ ನಮಃ ಅನ್ನುವಂಥ ಮಂತ್ರವನ್ನು ಬರೀಬಹುದು. ಶ್ರೀ ಶನೈಶ್ಚರಾಯ ನಮಃ ಅನ್ನುವಂಥ ಮಂತ್ರವನ್ನು ನಾವೆಲ್ಲ ಮೇಲಿನ ಮೇಲೆ ಹೇಳ್ತಾ ಇರ್ತೀನಿ. ಆ ರೀತಿಯಾಗಿ ಬೃಹಸ್ಪತಿ ಮಂತ್ರವನ್ನು ಬರೀಬಹುದು. ಬೃಹಸ್ಪತಿ ಅಂತ ಹೇಳಿದ್ರೆ, ಗುರು ಅಂತ ಹೇಳಿದ್ರೆ ಗುರುವಿನ ರೂಪ ಬೇರೆ ಬೇರೆ ಬರೀ. ನೀವು ಬರೇ ಗ್ರಹ ದೇವತೆ ಅಂತ ಅಷ್ಟೇ ಅಂತ ಚಿಂತನೆ ಮಾಡಬಾರ್ದು. ಗುರು ಯಾರು? ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳನ್ನ ನೆನೆಸಿ ರಾಘವೇಂದ್ರ ಸ್ವಾಮಿಗಳ ಅಷ್ಟಾಕ್ಷರ ಮಂತ್ರವನ್ನು ಬರೀಬಹುದು. ಓಂ ಶ್ರೀ ರಾಘವೇಂದ್ರಾಯ ನಮಃ. ಎಷ್ಟು ಬರಿಬೇಕು? ಬೃಹಸ್ಪತಿ ಮಂತ್ರಕ್ಕೆ ಸಮನಾಗುವಷ್ಟು 19,000 ನಾಮಸ್ಮರಣವನ್ನ ಮಾಡಿ ಜಪವನ್ನ ಮಾಡಿ ಅದನ್ನು ಬರಿತಾ ಇರಬೇಕು. ನಾವೊಂದು ಅದೇ ರೀತಿ ದತ್ತಾತ್ರೇಯ ಮಂತ್ರವನ್ನು ಬರಿಬೋದು. ಈ ರೀತಿಯಾಗಿ ಅನೇಕ ಸೇವೆಗಳಿವೆ, ಅವೆಲ್ಲ ಪರಿಹಾರಕವಾಗಿರ್ತವೆ. ಅದ್ರ ಜೊತೆಗೆ ನಾವೊಂದು ಹೇಳ್ತಾ ಇದ್ದೀನಿ, ಗ್ರಹ ದೇವತಾ ಆಗಿರ್ತಕ್ಕಂಥ ಬೃಹಸ್ಪತಿ ಸ್ತೋತ್ರ. ಓಂ ಹರಿ ಓಂ. ಓಂ ಶ್ರೀ ಗಣೇಶಾಯ ನಮಃ. ಅಸ್ಯ ಶ್ರೀ ಬೃಹಸ್ಪತಿ ಸ್ತೋತ್ರ ಮಂತ್ರಸ್ಯ ಗೃತ್ಸಮದ ಋಷಿಃ ಅನುಷ್ಟುಪ್ ಛಂದಃ ಬೃಹಸ್ಪತಿರ್ದೇವತಾ ಬೃಹಸ್ಪತಿ ಪ್ರೀತ್ಯರ್ಥೇ ಜಪೇ ವಿನಿಯೋಗಃ. ಗುರುರ್ಬೃಹಸ್ಪತಿರ್ಜೀವಃ ಸುರಾಚಾರ್ಯೋ ವಿದಾಂಬರಃ ವಾಗೀಶೋ ಧಿಷಣೋ ದೀರ್ಘಶ್ಮಶ್ರುಃ ಪಿತಾಂಬರೋ ಯುವಾಂ ಸುಧಾದೃಷ್ಟಿರ್ಗ್ರಹಾಧೀಶೋ ಗ್ರಹ ಪೀಡಾಪಹಾರಕಃ ದಯಾಕರ ಸೌಮ್ಯಮೂರ್ತಿ ಸುರಾರ್ಚ ಕುಂಭಲದ್ಯುತಿಃ ಲೋಕಪೂಜ್ಯೋ ಲೋಕಗುರು ನೀತಿಜ್ಞೋ ನೀತಿಕಾರಕಃ ತಾರಾಪತಿಶ್ಚ ಅಂಗಿರಸೋ ವೇದ ವೈದ್ಯ ಪಿತಾಮಹಃ ಭಕ್ತ್ಯಾ ಬೃಹಸ್ಪತಿಂ ಸ್ಮೃತ್ವಾ ನಾಮಾನಿ ಏತಾನಿ ಯಃ ಪಠೇತ್ ಅರೋಗಿ ಬಲವಾನ್ ಶ್ರೀಮಾನ್ ಪುತ್ರವಾನ್ ಸ ಭವೇನ್ನರಃ ಜೀವೇದ್ ವರ್ಷಶತಂ ಮೃತ್ಯೋ ಪಾಪಂ ನಶ್ಯತಿ ನಶ್ಯತಿ ಯಃ ಪೂಜಯೇ ಗುರುರ್ದಿನೇ ಪೀತಗಂಧಾಕ್ಷತಾಂಬರೈಃ ಪುಷ್ಪದೀಪೋಪಹಾರಶ್ಚ ಪೂಜಯಿತ್ವಾ ಬೃಹಸ್ಪತಿಂ ಬ್ರಾಹ್ಮಣಾನಾಂ ಭೋಜಯಿತ್ವಾ ಚ ಪೀಡಾ ಶಾಂತಿಂ ಭವೇದ್ ಗುರುಃ. ಇತಿ ಶ್ರೀಸ್ಕಂದ ಪುರಾಣೇ ಬೃಹಸ್ಪತಿ ಸ್ತೋತ್ರ ಸಂಪೂರ್ಣಂ. ಈ ಮಂತ್ರದಲ್ಲಿ ಶ್ರೀಕೃಷ್ಣಾರ್ಪಣಮಸ್ತು. ಈ ಮಂತ್ರದಲ್ಲಿ ಬೃಹಸ್ಪತಿಯ ನಾಮ ಮಂತ್ರಗಳಿವೆ. ಈ ಸ್ತೋತ್ರವನ್ನು ಹೇಳ್ತಾ ಬೃಹಸ್ಪತಿ ಮೂರ್ತಿಯನ್ನ ಮಾಡಿ, ಅಥವಾ ಬೃಹಸ್ಪತಿ ಯಂತ್ರ ಅಂತ ಇರ್ತದೆ ನೋಡ್ರಿ, ಬೃಹಸ್ಪತಿ ಯಂತ್ರ ಅಂತ ಇರ್ತದೆ. ನವಗ್ರಹದಲ್ಲಿ ಬೃಹಸ್ಪತಿ ಚಿತ್ರ ಕೊಟ್ಟಿರ್ತಾರೆ. ಆ ಬೃಹಸ್ಪತಿ ಮೂರ್ತಿಯನ್ನ, ಆ ಯಂತ್ರವನ್ನಿಟ್ಟು ಅದರ ಮೇಲೆ ಪುಷ್ಪವನ್ನ, ಹಳದಿ ಪುಷ್ಪವನ್ನ ಹಳದಿ ಅಕ್ಷತೆಯನ್ನ ಏರಿಸಿ ದೇವರಿಗೆ ಪ್ರಾರ್ಥನೆಯನ್ನ ಮಾಡಬೇಕು. ಇದರಿಂದ ಬೃಹಸ್ಪತಿ ಶಾಂತಿ ಆಗ್ತದೆ ಅಂತ ಹೇಳಿ ತಿಳಿಸ್ತಾ ಬೃಹಸ್ಪತಿ ಗೋಚಾರ ಚಿಂತನೆಯನ್ನ ಮುಗಿಸ್ತಾ ಇದ್ದೇನೆ. ಹರೇ ನಮಃ, ಶ್ರೀ ಕೃಷ್ಣಾರ್ಪಣಮಸ್ತು. ಇನ್ನು ಮಹತ್ವದ ಒಂದು ವಿಷಯ, ಯಾರ್ಯಾರಿಗೆ ಮಾಡಬೇಕು, ಜಪ ಮಾಡಿಸ್ಬೇಕು ಅಂತ ಅನ್ಸಿದ್ರೆ, ಈಗ ಗುರು ಮೌಢ್ಯ 2 ತಿಂಗಳು ಗುರು ಮೌಢ್ಯ, ಶುಕ್ರ ಮೌಢ್ಯ ಇದೆ. ಯಾವುದೇ ಮಹತ್ವದ ಮಂಗಲ ಕಾರ್ಯಗಳು ಮಾಡ್ಲಿಕ್ಕೆ ಬರೋದಿಲ್ಲ. ಅಂದ್ರೆ ಬೃಹಸ್ಪತಿ ಶಾಂತಿಯನ್ನ ನಾಳೆ ಒಂದ್ ದಿವ್ಸ ಬಿಟ್ರೆ, ಅಂದ್ರೆ 1ನೇ ತಾರೀಕು ಒಂದ್ ದಿವ್ಸ ಬಿಟ್ರೆ ಮುಂದೆ ಯಾವಾಗೂ 2 ತಿಂಗಳವರೆಗೂ ಮಾಡ್ಲಿಕ್ಕೆ ಬರೋದಿಲ್ಲ. ಜುಲೈ ತಿಂಗಳಲ್ಲಿ ಇದನ್ನ ಮಾಡಿಸ್ಬೋದು. ಅವಾಗ ಯಾರಾದರೂ ತಮ್ಮ ಮನೆಯಲ್ಲಿ ಮಾಡ್ಬೋದು. ಅಲ್ಲಿವರೆಗೂ ಜಪ ಮಾಡ್ಲಿಕ್ಕೆ ಯಾವುದೇ ಅಭ್ಯಂತರ ಇಲ್ಲ. ಜಪ ಮಾಡ್ರಿ. ಮತ್ತು ಮಾಡ್ಲಿಕ್ಕೆ ಆಗುದಿಲ್ಲ, ಬ್ರಾಹ್ಮಣರಿಂದ ಮಾಡಿಸ್ಬೇಕು ಅಂತ ಹೇಳಿದ್ರೆ ನೀವು ನಮ್ಮನ್ನು ಸಹಿತ ಸಂಪರ್ಕ ಮಾಡಬಹುದು. ಸಂಪರ್ಕ ಸಂಖ್ಯೆಯನ್ನ ಹೇಳಕ್ ಕೊಟ್ಟಿದ್ದೀವಿ. ಹರೇ ನಮಃ, ಶ್ರೀಕೃಷ್ಣಾರ್ಪಣಮಸ್ತು.